ಸ್ನೇಹಿತರೆ ನಮಸ್ಕಾರ. ನಾವು ಈಗಾಗಲೇ ನಿಮಗೆ ಹಲವು ವಿಡಿಯೋಗಳನ್ನು ತೋರಿಸಿದ್ದೀನಿ, ನೀವು ನೋಡಿದ್ದೀರಾ, ಲೈಕ್ ಸಹ ಕೊಟ್ಟಿದ್ದೀರಾ, ಹಾಗೆ ಎಷ್ಟೋ ಒಂದು ಹೊಸ ಹೊಸದಾಗೆ ತುಂಬ ಜನ subcribe ಸಹ ಮಾಡಿದ್ದೀರಾ. ನಿಮ್ಮ ಸಬ್ಸ್ಕ್ರೈಬು, ನಿಮ್ಮ ಲೈಕು, ನಿಮ್ಮ ಕಾಮೆಂಟೇ ನಮಗೆ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಅದು ನಮಗೆ ಬೂಸ್ಟರ್ ಡೋಸ್ ಥರ ಕೆಲಸ ಮಾಡುತ್ತೆ. ಜೊತೆಗೆ ನಿಮ್ಮ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಅವಕಾಶಗಳಾಗುತ್ತೆ. ಇವತ್ತು ನಾವು ಮಾಕೋನಹಳ್ಳಿಲಿ ಒಂದು ಆದಿಶಕ್ತಿ ಅಮ್ಮನವರ ದೇವಸ್ಥಾನ ಅಂತ ಇದೆ, ಆ ದೇವಸ್ಥಾನ ಹತ್ರ ಬಂದಿದ್ದೀವಿ. ಮಲೆನಾಡು ಭಾಗದಲ್ಲಿ ಇಂಥ ಹಲವು ದೇವಸ್ಥಾನಗಳನ್ನು ನೀವು ನೋಡ್ಬೋದು. ಸೊ ಇದು ಹಿಂದೆ ಈ ಒಂದು ಗ್ರಾಮ ಇದೆ ಅಂದರೆ ಗ್ರಾಮವನ್ನು ಕಾಪಾಡಲಿಕ್ಕೆ ಒಂದು ದೇವರು ಇದೇ ಇರ್ತಾ ಇದ್ರು. ಇತ್ತೀಚೆಗೆ ಆ ಒಂದು ನೆನಪುಗಳು ಅಥವಾ ಆ ಒಂದು ವಿಚಾರಗಳು ಕ್ರಮೇಣ ಅದು ಮಾಸಿ ಹೋಗ್ತಿದೆ ಅಂತ ಹೇಳ್ಬೋದು. ಇವತ್ತು ನಾವು ಈ ಥರ ಹುಡುಕಾಟದಲ್ಲಿ ಹೊರಟಾಗ ಹೊಯ್ಸಳ ಕಾಲದ ಒಂದು ಹಳೆಯದಾದಂಥ ದೇವಸ್ಥಾನವನ್ನು ನೋಡೋಣ ಅಂತ ಬಂದಿದ್ದೀವಿ. ನಿಮ್ಗೆ ಆ ದೇವಸ್ಥಾನವನ್ನು ತೋರಿಸ್ತೀನಿ. ಆದಿಶಕ್ತಿ ಅಂದರೆ ಆ ಹೆಸರಲ್ಲೇ ಶಕ್ತಿ ಇದೆ. ಹಾಗಾಗಿ ಈ ಒಂದು ಗ್ರಾಮ ದೇವತೆ ಹೇಗೆ ಈ ಊರನ್ನು ಕಾಪಾಡ್ತಾ ಇದ್ರು, ಇದು ಯಾವ ಕಾಲದ್ದು ದೇವಸ್ಥಾನ, ಇದರ ವಿಶೇಷತೆ ಏನು, ಇಲ್ಲಿನ ಗ್ರಾಮಸ್ಥರು ಇದನ್ನ ಎಷ್ಟೊಂದು ನಂಬಿದ್ದಾರೆ, ಹೇಗಿದೆ ನಿಮಗೆಲ್ಲ ತೋರಿಸ್ತೀನಿ. ಬಹಳ ಅದ್ಭುತವಾದ ಒಂದು ವಾತಾವರಣದಲ್ಲಿ ಮಲೆನಾಡಲ್ಲಿ ಈ ದೇವಸ್ಥಾನ ಇದೆ. ಹಳೆಯದಾದಂಥ ದೇವಸ್ಥಾನ. ಇತ್ತೀಚೆಗೆ ಅದನ್ನ ಸಂಪೂರ್ಣವಾಗಿ ಏನಂದ್ರೆ ಅದನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ. ಗ್ರಾಮಸ್ಥರು ಇಂಟ್ರೆಸ್ಟ್ ಕೊಟ್ಬಿಟ್ಟು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಆ ದೇವಸ್ಥಾನವನ್ನ ತೋರಿಸೋ ಚಿಕ್ಕ ಪ್ರಯತ್ನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಈ ಊರವರಾಗಿದ್ದರೆ ದಯವಿಟ್ಟು comment ಮಾಡೋದು ಮಾತ್ರ ಮರಿಬೇಡಿ. ನೀವು ಆಲ್ರೆಡಿ ಹೊಯ್ಸಳರು ಮಲೆನಾಡು ಭಾಗದಲ್ಲಿ ಇರೋದ್ರಿಂದ ಇಂಥ ಹಲವು ದೇವಸ್ಥಾನಗಳನ್ನು ಕಲ್ಲಿನಲ್ಲಿ ಕಟ್ಟಿದ್ದಾರೆ. ಸೊ ಇವತ್ತು ಆ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ. ಆ ಒಂದು ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ಳೋಣ, ಬನ್ನಿ ಹೋಗೋಣ.
ನಮಸ್ಕಾರ, ನಾನು ಈ ಊರಿನ ಶಶಿಕರಣ್ ಅಂತೇಳಿ, ಮಾಕೋನಹಳ್ಳಿ ಗ್ರಾಮದವರೇ. ಈ ಒಂದು ದೇವಸ್ಥಾನದ ಒಂದು ಸಣ್ಣ ಇತಿಹಾಸವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನದ ಪಕ್ಕದಲ್ಲೇ ಇರೋಂಥ ನಾನೊಬ್ಬ ಭಕ್ತಾದಿ. ನನಗೆ ತಿಳಿದಿರೋ ಹಾಗೆ ಈ ದೇವಸ್ಥಾನ ಸುಮಾರು 11ನೇ ಶತಮಾನ ಕಾಲಮಾನದಲ್ಲಿ ಆಗಿರ್ಬೋದು ಅಂತೇಳಿ ಇತಿಹಾಸ ತಜ್ಞರು ಹೇಳ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಮೊದಲು ಬರೀ ಕಲ್ಲಿಂದಲೇ ಇತ್ತು. ಅದನ್ನು ಈಗ ಸುಮಾರು ಒಂದು 10 ವರ್ಷಗಳ ಹಿಂದೆ ನಾವು ಊರಿನ ಗ್ರಾಮಸ್ಥರೆಲ್ಲ ಭಕ್ತಾದಿಗಳು ಸೇರಿ ಇದನ್ನು ಒಂದು ಕಾಂಕ್ರೀಟ್ಕರಣ ಮಾಡಿ, ಮತ್ತು ಗೋಪುರ ಕೂಡ ಹಾಳಾಗಿತ್ತು, ಅದನ್ನು ಒಂದು ಉನ್ನತೀಕರಣ ಮಾಡಿ ಒಂದು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಇದು ತುಂಬ ಈ ಗ್ರಾಮದ ಮತ್ತು ಸುತ್ತಮುತ್ತ ಎಲ್ಲ ಈ ಊರಿನ ಹೊರಗಡೆಯವರು ಕೂಡ ಭಾಳ ಆದಿಶಕ್ತಿಯಾಗಿ ತುಂಬ ಶಕ್ತಿಯುತವಾದ ದೇವತೆ ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಶಕ್ತಿ ಏಕೆಂದರೆ ನಾವು ತಿಳಿದಂಥವರಿಗೆ ಗೊತ್ತಿದೆ, ಭಾಳಷ್ಟು ಶಕ್ತಿ ಇದೆ. ಇದನ್ನು ತುಂಬ ಇದಕ್ಕೆ ಬರೋಂಥ ಭಕ್ತಾದಿಗಳ ಬಹಳ ಭಕ್ತಿಯಿಂದ ಭಯದಿಂದ ಇದರ ಆರಾಧನೆ ಮಾಡ್ತಾರೆ. ಇದರ ಒಂದು ನಂಬಿದವರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ತುಂಬ ಹರಕೆ ಮತ್ತು ಇತ್ಯಾದಿಗಳ ಪೂರೈಸುವಂಥ ಅಧಿದೇವತೆ ಇದಾಗಿದೆ.
ಬಹು ಪುರಾತನವಾದ ದೇವಸ್ಥಾನ ಇದು. ನಮ್ಮ ಮುತ್ತಾತ ಮುತ್ತಾತರ ಕಾಲದಿಂದಲೂ ಈ ದೇವಸ್ಥಾನವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನನ್ನ ಹೆಸರು ರಮೇಶ್ ಅಂತ, ಇದೇ ಗ್ರಾಮದವನು, ಮಾಕೋನಹಳ್ಳಿ ಗ್ರಾಮದವನು. ಈ ದೇವತೆ ಬಹು ಹಿಂದಿನಿಂದಲೂ ವಿಖ್ಯಾತರಾಗಿ ಇದೆ. ಅದೇ ರೀತಿ ಈ ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಈ ದೇವಸ್ಥಾನ ಬಹು ಪ್ರಖ್ಯಾತವಾಗಿದೆ. ಈ ದೇವಸ್ಥಾನದ ವಿಷಯ ನಮಗೆ ಹಿಂದೆ ಕಲ್ಲಿನ ದೇವಸ್ಥಾನ ಇತ್ತು, ಅದನ್ನು ತೆಗೆದುಬಿಟ್ಟು ಈಗ ಸುಂದರವಾದ ದೇವಸ್ಥಾನವನ್ನು ಮಾಡಿ ವಿಗ್ರಹ ಬಹು ಪೂಜಿಸ್ತಾ ವಿಗ್ರಹದ ಒಂದು ಮಹಿಮೆ ಇಡೀ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲೆಲ್ಲ ಕಡೆ ಪ್ರಜ್ವಲಿಸ್ತಾ ಇದೆ.
ಇದು ಸುಮಾರು ಈ ದೇವಸ್ಥಾನ ನೀವು ಗಮನಿಸ್ತಾ ಇರ್ಬೋದು. ಇದು ಈ ಸುಮಾರು 11ನೇ ಶತಮಾನದಂತೇಳಿ ನಮ್ಮ ಪೂರ್ವಿಕರು ಹೇಳಿದ ಒಂದು ಉದಾಹರಣೆ ಇದೆ. ಈ ಕಲ್ಲಿನ ಕೆತ್ತನೆ ಇರ್ಬೋದು. ಆದರೆ ಹೊಯ್ಸಳರ ಕಾಲಕ್ಕಿಂತಲೂ ಮುಂಚೆ ಸುಮಾರು 1000 ವರ್ಷಗಳಿಗೆ ಇತಿಹಾಸನೇ ಸಾರ್ತಾ ಇರ್ಬೋದು. ಇದನ್ನು ನಾವು ಇವತ್ತಿನ ಅನುಕೂಲಕ್ಕೆ ತಕ್ಕ ಹಾಗೆ ಎಲ್ಲ ಗ್ರಾಮಸ್ಥರ ಭಕ್ತಾದಿಗಳ ಒಂದು ಅನುದಾನದಲ್ಲಿ ಮತ್ತು ಅವ್ರು ಕೊಟ್ಟಂಥ ದೇಣಿಗೆಯಲ್ಲಿ ಇದನ್ನು ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ಹೊಸದಾಗಿ ಒಂದು ಕಾಂಕ್ರೀಟ್ಕರಣ ಮಾಡಿ ಒಂದು ರಿನೋವೇಟ್ ಮಾಡಿದ್ದೀವಿ. ಮತ್ತು ಈ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳು ಊರಿನವರಲ್ಲದೆ ಹೊರಗಡೆಯವರು ಕೂಡ ಬರ್ತಾರೆ. ಇಲ್ಲಿ ಕೆಲವು ಈ ಕ್ಷೇತ್ರದ ಒಂದು ನಿಯಮ ಮತ್ತು ಪದ್ಧತಿಗಳು ಕೂಡ ಇದೆ. ಅದನ್ನು ಅನುಸರಿಸಿ ಅಂತ ನಾವು ಪ್ರತಿಯೊಬ್ಬ ಭಕ್ತಾದಿಗಳಲ್ಲೂ ವಿನಂತಿ ಮಾಡಿಕೊಂಡು ಅವರಿಗೆ ಕೆಲವು ಸೂಚನೆಗಳನ್ನು ಕೂಡ ಕೊಡೋ ಮುಖಾಂತರ ಈ ಭಕ್ತಾದಿಗಳನ್ನು ಇಲ್ಲಿ ಒಂದು ಭಕ್ತಿಗೆ ಪಾತ್ರರಾಗಬೇಕಂತ ಹೇಳಿ ಒಂದು ಸೂಚನಾ ಫಲಕನ ಕೂಡ ಹಾಕಿದ್ದೀವಿ. ಹಾಗೆಯೇ ಉದ್ದೇಶ ಇದರಲ್ಲಿ ನಡೆಯುವಂಥ ಒಂದು ಪೂಜೆಯ ಮತ್ತು ಇಲ್ಲಿ ನಡ್ಕೊಳ್ಳೋಂಥ ಪದ್ಧತಿಗಳನ್ನು ಭಕ್ತಾದಿಗಳಿಗೆ ತಿಳಿಸ್ತಾ ಇರೋದು.
ಉದ್ದೇಶ ಏನು ಅಂತ?
ಯಾಕಂದರೆ ಹೊಸದಾಗಿ ಬಂದಿರೋರಿಗೆ ಇಲ್ಲಿ ಏನು ನಡೆಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ.
ನಿಮ್ಮ ಊರಿನ ಪದ್ಧತಿ.
ಊರಿನ ಪದ್ಧತಿ, ಈ ಕ್ಷೇತ್ರದ ಪದ್ಧತಿ. ಹಾಗೇನೆ ಇದು ಈ ಶಕ್ತಿ ದೇವತೆ ಆದ್ರಿಂದ ಇದು ಬಹಳ ಪವರ್ಫುಲ್ ಇದೆ. ಯಾಕಂದರೆ ಇದ್ರದ್ದು ವಿಚಾರ ಏನಂತೇಳಿ ಇಲ್ಲಿಯ ನಡ್ಕೊಂತಿರೋ ಭಕ್ತಾದಿಗಳಿಗೆ ಗೊತ್ತು. ಹಾಗಾಗಿ ನಾವು ಕೆಲವು ಟೈಮಲ್ಲಿ ಮನುಷ್ಯ ತಪ್ಪು ಮಾಡ್ಬೋದು, ಆ ತಪ್ಪನ್ನ ತಿದ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಸತ್ಯ ಪ್ರಮಾಣಗಳಾಗುತ್ತೆ. ಅದೇ ಏಕಾಕಿ ಅನ್ನೋ ದೃಷ್ಟಿಯಿಂದ ಈ ಒಂದು ಇದನ್ನೇ ಎಚ್ಚರಿಕೆಯನ್ನು ಭಕ್ತಾದಿಗಳಿಗೆ ಕೊಟ್ಟಿದ್ದೀವಿ. ಆದರೆ ಏನೇ ತಪ್ಪು ಮಾಡಿದ್ರೆ ಮುಂದೆ ಅವನು ಶಿಕ್ಷೆ ಅನುಭವಿಸ್ತಾನೆ. ಆದರೆ ಪೂರ್ತಿಯಾಗಿ ಅವನು ಅನುಭವಿಸಬಾರ್ದು ಅನ್ನೋ ದೃಷ್ಟಿಯಿಂದ, ತಿದ್ದುಕೊಳ್ಳಿ ಅನ್ನೋ ದೃಷ್ಟಿಯಿಂದ ಈ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ಎಲ್ಲ ಭಕ್ತಾದಿಗಳು ಸೇರಿ ಮತ್ತು ಅವರು ಕೊಟ್ಟಿರೋಂಥ ದೇಣಿಗೆ ಮುಖಾಂತರ ಇದನ್ನು ತುಂಬ ರೀತಿ ಅಭಿವೃದ್ಧಿ ಮಾಡಿದ್ದೀವಿ. ಇನ್ನೂ ಕೂಡ ಈ ಕ್ಷೇತ್ರದಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯಗಳು ಆಗಬೇಕು, ಆ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಹಾಗೆ ನಮ್ಮ ಈ ಪಕ್ಕದಲ್ಲೇ ಇರೋಂಥ ವೀರೇಶ್ ಕೂಡ ಈ ಒಂದು ದೇವರಿಗೆ ತುಂಬ ಪರಮ ಭಕ್ತರು. ಅವರ ಅಜ್ಜನ ಕಾಲದಿಂದ, ಅವ್ರ ತಂದೆ ಕಾಲದಿಂದ, ಅವ್ರ ಅಜ್ಜಿ ಕಾಲದಿಂದಲೂ ಭಾಳ ಭಕ್ತಾದಿಗಳು. ಅವರ ಭಕ್ತಿಪೂರ್ವಕವಾಗಿ ಈಗ ಸುತ್ತಮುತ್ತ ಈಗ ನೋಡ್ತಾ ಇರೋದು ಈ ಒಳಾಂಗಣ ಮತ್ತು ಅದನ್ನು ಅವರ ಒಂದು ದೇಣಿಗೆಯಲ್ಲೇ ಅವ್ರು ಕೂಡ ಮಾಡಿಸಿದ್ದಾರೆ. ಹಾಗೆ ನಾವು ಅವ್ರನ್ನ ಸದಾ ಈ ದೇವಸ್ಥಾನದ ಭಕ್ತರಾಗಿರಲಿ ಅಂತೇಳಿ ಅವ್ರಲ್ಲಿ ನಾವು ಕೇಳ್ಕೊಳ್ತೀವಿ. ಹಾಗೆ ಇಲ್ಲಿ ಮುಂದೆ ನೋಡಿದಾಗೆ ಹಲವು ಭಕ್ತಾದಿಗಳು ಅವರ ಮನಪೂರ್ವಕವಾಗಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು. 20-25 ವರ್ಷಗಳಿಗೆ ಅಂತ ಹಿಂದೆ, ಅದಕ್ಕಿಂತ ಹಿಂದೆ ನಮ್ಮಲ್ಲಿ MP Jagannath ಅಂತ ಇದ್ರು. ಈ ಗ್ರಾಮದ ಮುಖಂಡರು ಮತ್ತು ರಾಜಕೀಯ ಮುಖಂಡರು ಕೂಡ ಈ ಸುತ್ತಮುತ್ತ ದೇವಸ್ಥಾನಗಳನ್ನೆಲ್ಲ ಅವರೇ ಅವರ ಒಂದು ಉಸ್ತುವಾರಿ ನೋಡ್ಕೊಂಡು ತುಂಬ ಚೆನ್ನಾಗಿ ದೇವಸ್ಥಾನದ ಅಭಿವೃದ್ಧಿನ ಮಾಡ್ಕೊಂಡು ಹೋಗ್ತಾ ಇದ್ರು. ಮತ್ತು ಎಲ್ಲ ಭಕ್ತಾದಿಗಳನ್ನು ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಂಥ ಸಂದರ್ಭ. ಆದರೆ ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಅವರು ತೀರ್ಕೊಂಡೇ ಭಾಳ ವರ್ಷಗಳಾಯಿತು. ಆದರೂ ಕೂಡ ಅವರ ನೆನಪಿನಲ್ಲೇ ನಾವೆಲ್ಲ ಇವತ್ತು ಈ ದೇವಸ್ಥಾನನ ಅಭಿವೃದ್ಧಿ ಮಾಡ್ಕೊಂಡು ಅವ್ರ ಸಹಕಾರದಲ್ಲಿ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ನವೀಕರಣ ಮಾಡ್ತೀವಿ ಅಂತೇಳಿ ಮತ್ತು ಉಳಿದ ಕೆಲಸಗಳಿಗೆಲ್ಲ ಭಾಳಷ್ಟು ಭಕ್ತಾದಿಗಳು ವಿಚಾರ ಗೊತ್ತಿದ್ದವರು ಗೊತ್ತಾಗದಿದ್ದವರು ಎಲ್ಲ ಒಬ್ರಿಗೊಬ್ಬರು ತಿಳಿದು ಅವತ್ತಿನ ಕಾಲದಲ್ಲೇ ಕೈಲಾದ ದೇಣಿಗೆಯನ್ನು ಕೊಟ್ಟು ಈ ದೇವಸ್ಥಾನ ಅಭಿವೃದ್ಧಿಗೆ ಸಹಕಾರ ಮಾಡಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಇದು ಹಿಂದೆ ಹುಣ್ಣಿಮೆಗೆ ಮತ್ತು ಅಮಾವಾಸ್ಯೆಗೆ ಹಿಂದಿನಿಂದ ಪದ್ಧತಿ ಪ್ರಕಾರ ಪೂಜೆ ನಡೀತಾ ಇತ್ತು. ಹುಣ್ಣಿಮೆ ಅಥವಾ ಇದು ಅಮಾವಾಸ್ಯೆ ಯಾವಾಗ ಮಂಗಳವಾರ ಅಥವಾ ಶುಕ್ರವಾರ ಸಿಕ್ಕಿದಂಥ ಟೈಮಲ್ಲಿ ಪೂಜೆ ನಡೀತಾ ಇತ್ತು. ಆದರೆ ನಾವು ಇತ್ತೀಚೆಗೆ ಇದನ್ನೆಲ್ಲ ರಿನೋವೇಟ್ ಮಾಡಿದ ಮೇಲೆ ನಾವು ಇಲ್ಲ ಊರಿನ ಎಲ್ಲ ಗ್ರಾಮಸ್ಥರನ್ನ ಒಂದು ಅಭಿಪ್ರಾಯ ತಗೊಂಡು ಪ್ರತಿ ಶುಕ್ರವಾರ ಪೂಜೆನ ನಡೆಸ್ತಾ ಇದ್ವಿ. ಆದರೆ ಮುಂದಿನ ದಿನಗಳಲ್ಲಿ ನಿತ್ಯ ಪೂಜೆ ಮಾಡಬೇಕು ಅನ್ನೋದು ನಮ್ಮ ಆಶಯ. ಆದರೆ ನಮ್ಮಲ್ಲಿ ಇಲ್ಲಿ ಸಣ್ಣ ಗ್ರಾಮ ಆಗಿರೋದ್ರಿಂದ, ನಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಇರೋದ್ರಿಂದ, ಭಕ್ತಾದಿಗಳಲ್ಲಿ ಈ ದೇವಿಗೆ ನಡ್ಕೊಳ್ಳೋದು ಕಡಿಮೆ ಇರೋದ್ರಿಂದ ದಿನನಿತ್ಯ ಪೂಜೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಮುಂದಿನ ದಿನಗಳಲ್ಲಿ ಆಗಲಿ ಅಂತೇಳಿ ನಮ್ಮ ಆಶಯ. ಹಾಗೆ ಇಲ್ಲಿ ಈ ಒಂದು ಬೋರ್ಡ್ ನೋಡಿ, ನಾವು ಪ್ರತಿ ವಾರ ಏನು ಪೂಜೆ ಭಕ್ತಾದಿಗಳು ಮಾಡಿಸೋದೆ ಅವ್ರದ್ದು ಲಿಸ್ಟ್ ಕೂಡ ಹೇಳಿದೆ. ಆಮೇಲೆ ನಮ್ಮ ಭಕ್ತಾದಿಯ ಕಮಿಟಿ ಕಡೆಯಿಂದ ಅವರಿಗೆ ಹಿಂದಿನ ವಾರದಲ್ಲೇ ನೆನಪು ಮಾಡಿ ಅವ್ರನ್ನ ಈ ಪೂಜೆಗೆ ತೊಡಗಿಸೋಂಥ ಒಂದು ಕಾರ್ಯ ನಮ್ಮಲ್ಲಿ ಆಗ್ತಾ ಇದೆ. ಆದ್ಮೇಲೆ ಈಗ ಮೊದಲು ಏನಲ್ಲಿ ಮೇಲ್ಗಡೆ ಒಂದು ಆದಿಶಕ್ತಿ ಅಮ್ಮನವರು ಅಂತೇಳಿ ನಮ್ಮ ಗ್ರಾಮ ಅಧಿದೇವತೆ ದೇವಸ್ಥಾನ ತೋರಿಸ್ತು, ಅದೇ ರೀತಿ ಈ ನಮ್ಮ ಮಾಕೋನಹಳ್ಳಿ ಗ್ರಾಮ ಅಂತ ಏನಿದ್ದೀವಿ, ಪ್ರಮುಖದ ಮಾಕೋನಹಳ್ಳಿಯ ಮೂಲ ಸ್ಥಾನ ಇದೆ. ಈಗ ಕಂದಾಯ ಇಲಾಖೆ ಪ್ರಕಾರ ಹೋದರೆ ಸರ್ವೆ ನಂಬರ್ 1 ಕೂಡ ಈ ಮಾಕೋನಹಳ್ಳಿ ಗ್ರಾಮದ್ದು ಇದೇ ಜಾಗ. ಆಮೇಲೆ ಹಿಂದಿನ ಇತಿಹಾಸ ಪೂರ್ವದ್ದು ಊರಿನ ಹೆಬ್ಬಾಗಿಲು ಅಂತೇಳಿ, ಆವಾಗ ಪ್ರತಿಯೊಬ್ಬರು ಊರಿಗೆ ಹೊಸದಾಗಿ ಮದುವೆಯಾಗಿ ಬಂದಂಥವ್ರು ಕೂಡ ಇದೇ ಕ್ಷೇತ್ರಕ್ಕೆ ಒಂದು ಪೂಜೆ ಮಾಡಿಬಿಟ್ಟು ಆ ಊರಿನಾಗೆ ಪಾದಾರ್ಪಣೆ ಮಾಡ್ತಿದ್ದ ಜಾಗ ಇದು. ಆ ಜಾಗದಲ್ಲೇ ಸುಮಾರು ಅವತ್ತಿನ ಕಾಲಮಾನದ ಪ್ರಕಾರನೇ ಈಶ್ವರ ದೇವಸ್ಥಾನ ಆಗಿದ್ದಂಥ. ಸುಮಾರು ಅವಾಗ ಹಿಂದೆ ಒಂದು ಮರದ ದೇವಸ್ಥಾನ ತುಂಬ
ಕೂಡ ಬಹಳ
ನೆಲತ್ರದಲ್ಲಿತ್ತು ನನಗೆ ಗೊತ್ತಿರೋ ಪ್ರಕಾರ. ಆಮೇಲೆ ಫುಲ್ ಮರದೆಲ್ಲ ಮಾಡಿದಂಥ ದೇವಸ್ಥಾನ ಅದು. ಅದ್ರ ನಂತರ ಇದಾದ್ಮೇಲೆ ಒಂದು ಕಾಂಕ್ರೀಟ್ ಎಲ್ಲ ಮಾಡಿದರು. ಅದು ಆಯತಪ್ಪಿ ಈ ಸರಿ ಇಲ್ಲ ಅಂತೇಳಿ ಈಗ ನಾವೊಂದು 2 ವರ್ಷದಲ್ಲಿ ಸಂಪೂರ್ಣ ಕಲ್ಲಿಂದು ಮಾಡಿ ಈ ಒಂದು ಟ್ರಸ್ ರೂಫ್ ಮಾಡಿ ಒಂದು ದೇವಸ್ಥಾನನ ಮಾಡಿದ್ವಿ. ಇದು ಈಶ್ವರ ದೇವಸ್ಥಾನ, ನಮ್ಮ ಊರಿನ ಒಂದು ಪ್ರಾರಂಭದ ದೇವಸ್ಥಾನ ಇದು. ಇದು ಅವತ್ತಿನ ಕಾಲದಲ್ಲಿ ಆಗಿದೆ ಅಂತೇಳಿ ಹಿರಿಯರು ಹೇಳಿದ್ದಾರೆ. ಇದನ್ನೆಲ್ಲ ಗ್ರಾಮಸ್ಥರು ಸೇರಿ ಒಂದು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಈಗ 2 ವರ್ಷದಿಂದ ಓಪನ್ ಆದ ಟೈಮಲ್ಲಿ ಹಳೆಯ ಮೂರ್ತಿಗಳನ್ನು ಯಾವುದು ಕೂಡ ಇಟ್ಟಿಲ್ಲ. ಎಲ್ಲ ಅವತ್ತಿನ ಕಾಲದಲ್ಲಿ ಭಿನ್ನವಾಗಿತ್ತು. ಬಹುಶಃ ಗಜ್ನಿ, ಗೋರಿ ಇಂಥವರ ದಾಳಿಗೆ ಸಿಕ್ಕಿರ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಯಾವುದೇ ಮೂರ್ತಿಗಳು ಒಂದು ಕಡೆ ಕೈ ಇರ್ತಿರಲಿಲ್ಲ, ಕಿವಿ ಇರ್ತಿರಲಿಲ್ಲ, ತಲೆ ಮೇಲ್ಗಡೆ ಪೆಟ್ಟಾಗಿರೋದು ಆ ಥರ ಇತ್ತು. ಬಹುಶಃ ಅದೆಲ್ಲ ನೋಡಿದಾಗ ಕತ್ತಿ ಮತ್ತು ಖಡ್ಗಕ್ಕೆ ಸಿಕ್ಕಿರ್ಬೋದು ಪೆಟ್ಟಿಗೆ ಅಂತೇಳಿ ಅದನ್ನು ನಾವೆಲ್ಲ ಕಂಪ್ಲೀಟ್ ಒಂದು ಕಾಂಡ್ಯದ ಹೊಳೆಗೆ ಬಿಟ್ಟು ಇದನ್ನು ಹೊಸದಾಗೆ ಒಂದು ಶಾಸ್ತ್ರೋಕ್ತವಾಗಿ ಇದನ್ನು ಲಿಂಗಗಳ ಮತ್ತು ಎಲ್ಲ ಮೂರ್ತಿಗಳನ್ನು ಹೊಸದಾಗೆ ಮಾಡಿ ಪ್ರತಿಷ್ಠಾಪನೆ ಮಾಡಿರೋದು. ಆಮೇಲೆ ಇನ್ನೊಂದು ಆದ್ಮೇಲೆ ಇಲ್ಲಿ ಒಂದು ಇರುವಂಥ ಒಂದು ವಿಶೇಷ ಗಣಪತಿ ಇದು. ಇದರ ಇತಿಹಾಸ ಹೇಳೋದಾಗೆ ಕರ್ನಾಟಕದಲ್ಲಿ ಎರಡೇ ಗಣಪತಿ ಅಂತೆ. ಇದು ದ್ವಿಮುಖ ಗಣಪತಿ.
ಎರಡು ತಲೆಯನ್ನು ಹೋಲುವ ಮತ್ತು ಮುಖವನ್ನು ಹೋಲುವಂಥ ದ್ವಿಮುಖ ಗಣಪತಿ ಒಂದು ಹಂಪಿನಲ್ಲಿ ಇದೆ ಅಂತೇಳಿ, ಇನ್ನೊಂದು ಇಲ್ಲೇ. ಇದು ಇತಿಹಾಸದಲ್ಲಿ ವಿಶೇಷವಾಗಿರುವಂಥ ಒಂದು ಗಣಪತಿ. ಅದು ನಮ್ಮ ಅದೃಷ್ಟ, ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಈ ಭಕ್ತಾದಿಗಳಿಗೆ ಈಗ ನಾವು ಈ ದೇವಸ್ಥಾನನ ಆದಷ್ಟು ಇನ್ನು ಮುಂದಿನ ಪೀಳಿಗೆಗೆ ಉಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಒಂದು ಕಲ್ಲಲ್ಲೇ ಇರಬೇಕು ಅಂತೇಳಿ. ಯಾಕೆಂದರೆ ಇವತ್ತು ಕಾಂಕ್ರೀಟಲ್ಲಿ ಮಾಡ್ಬೋದು, ಬೇಗ ಹೋಗುತ್ತೆ, ಮತ್ತು ಪ್ರತಿ ವರ್ಷ ಅದನ್ನು ರಿಪೇರಿಗೆ ಕಾರ್ಯ ಮಾಡಬೇಕು. ಮತ್ತು ಇವತ್ತಿನ ಕಾರ್ಮಿಕರು ಒಂದು ಸ್ಕಿಲ್ಡ್ ಕಾರ್ಮಿಕರು ಇಲ್ಲದೇ ಇರೋದ್ರಿಂದ ಕಲ್ಲಲ್ಲಿ ಮಾಡಿದರೆ ಹೆಚ್ಚು ವರ್ಷ ಶಾಶ್ವತವಾಗಿ ಉಳಿಯುತ್ತೆ ಅಂತ ಒಂದು ಅಂದ್ಕೊಂಡು ನಾವು ಕಲ್ಲಲ್ಲೇ ಎಲ್ಲರ ಒಂದು ಪ್ರಯತ್ನದಿಂದ ಮಾಡಿದ್ವಿ. ಆದಮೇಲೆ ಈಗೇನು ನೋಡಿದರೆ ನಮ್ಮ ಶಿಲಾಕಲ್ಲಿನಲ್ಲಿ ನಿರ್ಮಾಣ ಮಾಡಿರೋಂಥ ದೇವಸ್ಥಾನ, ಅದರ ಎಡಬದಿನಲ್ಲೇ ಒಂದು ಅದ್ಭುತವಾದ ಒಂದು ಶಿಲಾಮೂರ್ತಿಯನ್ನು ನೋಡ್ತಾ ಇದ್ದೀರಿ. ಅದು ಈಗ ಹೊಸದಾಗಿ ಮಾಡಿರೋಂಥದ್ದು. ಆದರೆ ಅದು ಹಿಂದೆ ಕೂಡ ಇದೇ ರೀತಿ ಇದಕ್ಕಿಂತ ಒಂದು ವಿಭಿನ್ನವಾದ ಒಂದು ಮೂರ್ತಿ ಇತ್ತು, ಮಹಿಷಾಮರ್ದಿನಿಯ ಮೂರ್ತಿ. ಅದನ್ನು ಹಿಂದೆ ಹೊಯ್ಸಳರ ಕಾಲದಲ್ಲಿ ಕೆಲವು ದಾಳಿಕೋರರು, ಈ ನಮ್ಮ ಹಳ್ಳಿ ಕೂಡ ಬಿಟ್ಟಿಲ್ಲ, ಬಂದು ದಾಳಿಕೋರರು ಅದನ್ನು ದಾಳಿ ಮಾಡಿದ್ದಾರೆ. ದಾಳಿ ಮಾಡಲಾಗಿ ಅದರದ್ದು ಕೈ ಮತ್ತು ಅದರದ್ದು ಕತ್ತಿಯ ಇದು ಪಾದಗಳ ಮತ್ತು ಮೂರ್ತಿಯ ಮುಖಭಾಗ ಎಲ್ಲವೂ ತುಂಬ ಭಿನ್ನವಾಗಿ ವಿಶೇಷವಾಗಿ ದಾಳಿ ಮಾಡಿದರು. ಆದರೆ ಅವತ್ತಿಂದ ಇವತ್ತಿನವರೆಗೂ ಎಷ್ಟರ ಮಟ್ಟಿಗೆ ಇಂಥ ಒಂದು ನಮ್ಮ ಹಿಂದೂ ಧರ್ಮದ ಮೇಲೆ, ನಮ್ಮ ದೇವಾಲಯಗಳ ಮೇಲೆ ದಾಳಿಯಾಗಿದೆ ಅನ್ನೋದಕ್ಕೆ ಈ ಒಂದು ಮೂರ್ತಿನೇ ಸಾಕ್ಷಿ. ಹಾಗಾಗಿ ಆದರೂ ಕೂಡ ಅಂಥ ದಾಳಿಗೆ ಒಳಗಾದರೂ ಕೂಡ ಇವತ್ತು ಹಿಂದೂ ಧರ್ಮ ಒಂದು ಪುಟಿದೆದ್ದು ತನ್ನ ಶಕ್ತಿಯನ್ನು ಉಳಿಸ್ಕೊಂಡಿದೆ ಅನ್ನೋದಕ್ಕೆ ಹಿಂದೂ ಧರ್ಮ ಎಷ್ಟು ಶಕ್ತಿ ಇದೆ ಅನ್ನೋದು ನಾವೇ ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಆದರೆ ಈಗ ಹೊಸ ಈಗ ಹಿಂದೆ ಏನಿತ್ತು ಅದೇ ರೀತಿಯ ತದ್ರೂಪಿ ವಿಗ್ರಹವನ್ನು ನಾವು ಪುನಃ ನಿರ್ಮಾಣ ಮಾಡಿದ್ದೀವಿ.
ನೀವು ಇಲ್ಲಿ ನೋಡ್ಬೋದು, ನನ್ನ ಹಿಂದೆ ಕಾಣುವಂತ ಬೃಹತ್ತಾಕಾರದ ಮಂಟಪ ಏನಿದೆ ಇದು ಹೊಯ್ಸಳ ಕಾಲದಲ್ಲಿ ನಿರ್ಮಾಣವಾದದ್ದು ಅಂತ ಹೇಳಿ ಕೆಲವು ಕುರುಗಳಿದಾವೆ, ಮತ್ತೆ ಇಲ್ಲಿನ ಗ್ರಾಮಸ್ಥರು ಸಹ ಹೇಳ್ತಾರೆ. ಸೊ ಎಷ್ಟು ಈ ನೋಡಿ, ಕಾಫಿ ತೋಟದ ಮಧ್ಯದಲ್ಲಿ ಬೃಹತ್ತಾಕಾರದ ಕಂಬಗಳನ್ನು ನಿಲ್ಲಿಸಿ ಒಂದು ಮಂಟಪ ತರ ಮಾಡಿದ್ದಾರೆ. ಇದು ಈ ಒಂದು ಮಂಟಪ ಜೊತೆಗೆ ಅಲ್ಲಿ ಆದಿಶಕ್ತಿ ದೇವಸ್ಥಾನ, ಇಲ್ಲಿ ಶಿವನ ದೇವಸ್ಥಾನ ಎಲ್ಲ ಒಂದೇ ನೇರವಾಗಿದೆ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಇಲ್ಲಿ ಹಿಂದೆ ಸುಗ್ಗಿ ಹಬ್ಬ ನಡೀತಾ ಇತ್ತು ಅನ್ನೋ ಒಂದು ಕೆಲವೊಂದು ಮಾತುಗಳಿವೆ. ಕಾಲಕ್ರಮೇಣ ಇದೆಲ್ಲ ನಿಂತೋಯ್ತು ಅಂತ ಹೇಳಿ ಒಂದು ಕತೆ ಇದೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂದ್ರೆ ನಿಮ್ಗೂ ಬಹಳ ಖುಷಿ ಕೊಡುತ್ತೆ. ದೂರದಲ್ಲಿ ನೋಡಿದಾಗಲೇ ಈ ಮಂಟಪ ಬೇಲೂರು ಹಳೇಬೀಡು ಅಂತ ಏನು ಬೃಹತ್ತಾಕಾರದ ಮಂಟಪ ಏನಿದೆ, ಆ ಮಂಟಪ ರೀತಿಯಲ್ಲೇ ಇರುವಂತಹ ಒಂದು ಈ ಒಂದು ಮಂಟಪನ್ನ ಈ ಕಾಫಿ ತೋಟದ ಮಧ್ಯದಲ್ಲಿದೆ. ಈ ಮಾಕೋನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಏನು ಗ್ರಾಮಸ್ಥರು ಪ್ರತಿ ವರ್ಷ ಇಲ್ಲಿ ಸುಗ್ಗಿ ಹಬ್ಬವನ್ನ ಮಾಡ್ತಾ ಇದ್ರು. ಸುಗ್ಗಿ ಮಾಡುವಂತ ಜಾಗ ಅಂತ ಹೇಳಿ ಹೇಳ್ಬೋದು. ನಮ್ಮ ಜೊತೆ ಶಶಿಕರ್ ಸರ್ ಇದ್ದಾರೆ, ಅವ್ರನ್ನ ಕೇಳೋಣ. ನಮ್ಮ ಸ್ನೇಹಿತರು ಈ ಒಂದು ಊರಿನಲ್ಲಿ ಏನ್ ನಡೀತಾ ಇತ್ತು ಅಂತ ಅವ್ರನ್ನ ಕೇಳ್ತೀನಿ, ಬನ್ನಿ.
ನಾವೇನೀಗ ಮಾಕೋನಹಳ್ಳಿ ಗ್ರಾಮದಲ್ಲಿ ಒಂದು ಎರಡು ದೇವಾಲಯಗಳನ್ನು ಪರಿಚಯ ಮಾಡಿದ್ವು, ಅದಕ್ಕೆ ಸನ್ನಿಹಿತವಾಗಿರೋಂಥ ಈ ಒಂದು ಮಂಟಪ ಇದು ಕೂಡ ಆಗಿದ್ದಂಥದ್ದು. ಈ ಒಂದು ಒಟ್ಟು ಇದು ಮೂರ್ಸಸಿ ಗ್ರಾಮಕ್ಕೆ ಸೇರಿದ್ದು. ಈಗ ಕಂದಾಯ ಇಲಾಖೆ ಪ್ರಕಾರ ಇದು ಮೂರ್ಸಸಿ ಗ್ರಾಮ, ಅದು ಮಾಕೋನಹಳ್ಳಿ. ಅಂದರೆ ಮಾಕೋನಹಳ್ಳಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ಕೊಂಡಂತೆ ಇರುವಂಥ ಈ ಒಂದು ಮಂಟಪ. ಇಲ್ಲಿ ಹಿಂದೆ ನಮ್ಮ ಹಿರಿಯರು ಹೇಳೋ ಪ್ರಕಾರ ಸುಮಾರು 250-300 ವರ್ಷಗಳ ಹಿಂದೆ ಇದಕ್ಕೆ ಸುಗ್ಗಿ ಹಬ್ಬಗಳ ಆಗ್ತಾ ಇತ್ತು ಅಂತೇಳಿ ಎಲ್ಲ ಗ್ರಾಮಸ್ಥರು ಸೇರಿ ಸುಗ್ಗಿ ಆ ದೇವಗಳು ಮತ್ತು ಇಲ್ಲಿ ಮೂರ್ಸಸಿ ಗ್ರಾಮದ ಶಿವನ ದೇವಸ್ಥಾನ ಇವೆಲ್ಲ ಆರಾಧನೆ ಮಾಡಿ ಸುಗ್ಗಿ ಹಬ್ಬ ನಡೀತಿತ್ತು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾ ಇದ್ರು.
ಸ್ನೇಹಿತರೆ, ನೀವೇ ನೀವು ಸುಗ್ಗಿ ಬಂದೇನೋ ನೋಡ್ಕೊಂಡ್ ಬಂದ್ರಿ. ಅಲ್ಲಿಂದ ಕೆಲವೇ ದೂರದಲ್ಲಿ ಈ ಒಂದು ವೀರಗಲ್ಲುಗಳನ್ನ ನೀವು ಇಲ್ಲಿ ನೋಡ್ಬೋದು. ಈ ವೀರಗಲ್ಲುಗಳು ಈ ಒಂದು ರಾಜ ಮಹಾರಾಜರ ಕಾಲದಲ್ಲಿ ಅಲ್ಲಲ್ಲಿ ಒಂದು ರಾಜ್ಯಕ್ಕೆ ಅಂದ್ರೆ ಒಂದು ರಾಜನಿಗೆ ನಿಷ್ಠೆ ಆಗಿದ್ದ ಮತ್ತು ವೀರಮರಣ ಹೊಂದಿದರ ಅವರ ಒಂದು ನೆನಪಿಗೋಸ್ಕರ, ಅವರ ಗೌರವಕ್ಕೋಸ್ಕರ ಒಂದು ವೀರಗಲ್ಲುಗಳನ್ನ ನೆಡುವ ಪ್ರವೃತ್ತಿ ಆದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ಹಲವು ವೀರಗಲ್ಲುಗಳಲ್ಲಿ ಬರಗಳಿದ್ದಾವೆ. ಆ ಬರಗಳಿಂದ ಇದು ಯಾರಿಗೆ ಈ ಒಂದು ವೀರಗಲ್ಲುಗಳನ್ನು ನಿಲ್ಲಿಸಿದ್ದಾರೆ ಅಂತ ಉಲ್ಲೇಖ ಸಹ ಇರುತ್ತೆ. ಇಲ್ಲೊಂದು ವೀರಗಲ್ಲಿದೆ. ಈ ಮಾಕೋನಹಳ್ಳಿ ಏನು ಪ್ರದೇಶ ಏನಿದೆ ಇದು ಈ ಹೊಯ್ಸಳರ ಸಾಮ್ರಾಜ್ಯದ ಒಂದು ಅಧೀನದಲ್ಲಿತ್ತು. ಜೊತೆಗೆ ಇದೆಲ್ಲ ಇಲ್ಲಿ ವೀರ ಸೈನಿಕರಿದ್ರು ಅಥವಾ ರಾಜ ಮಹಾರಾಜರಿದ್ರು ಅಂತೇಳಿ ಕೆಲವು ಕುರುಗಳಿದೆ, ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಸೊ ಇಲ್ಲಿ ಈ ವೀರಗಲ್ಲ ನಿಲ್ಲಿಸುವ ಒಂದು ಏನ್ ಕೆಲಸ ಏನ್ ಮಾಡ್ತಾರೆ ಅಂದ್ರೆ, ಅವರಿಗೆ ಗೌರವ ಸೂಚಕವಾಗಿ ಅವರು ವೀರವನ್ನ ಮರಣ ಹೊಂದಿದ ನಂತರ ಅವರನ್ನ ಈ ವೀರಗಲ್ಲುಗಳಲ್ಲಿ ಒಂದು ಚಿತ್ರಣವನ್ನ ಕೆತ್ತಾ ಇದ್ರು. ಆ ಚಿತ್ರಣದಲ್ಲಿ ಅವರು ಸ್ವರ್ಗಸ್ಥರ ಆದ ಮೇಲೆ ಅವರನ್ನ ದೇವಲೋಕಕ್ಕೆ ಕರ್ಕೊಂಡು ಹೋಗುವಂತ ಸಖಿಯರ ಚಿತ್ರಗಳನ್ನ ಅಥವಾ ಅವರು ಹೇಗೆ ಅವರು ಮರಣ ಹೊಂದಿದ್ರು ಅನ್ನೋ ಒಂದು ಚಿತ್ರವನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಮರಣ ಹೊಂದಿದ ತಕ್ಷಣ ಅವರನ್ನ ಅವರ ಪತಿ ಹೊಂದಿದ ತಕ್ಷಣ ಸತಿ ಏನಾಗ್ತಾಳೆ, ಆ ಒಂದು ಸತಿ ಸಹಗಮನ ಪದ್ಧತಿಯನ್ನ ಹಿಂದಿನ ಕಾಲ ನಡ್ಕೊಂಡ್ ಬರ್ತಾ ಇತ್ತು. ಆ ಪದ್ಧತಿಯಿಂದ ಅವ್ರು ವೀರ ಬಂದ್ಮೇಲೆ ಆ ಸಖಿಯರು ಅವ್ರನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ, I mean ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಒಂದು ಪ್ರವೃತ್ತಿ, ಅವ್ರ ನಂಬಿಕೆ ಕೂಡ ಹೌದು. ನಂತರ ಅವರನ್ನ ಅಲ್ಲಿ ಶಿವನ ದರ್ಶನ ಮಾಡುವಂಥದ್ದು ಮತ್ತೆ ಸೂರ್ಯ ಮತ್ತೆ ಚಂದ್ರ ಇರುವವರೆಗೂ ಈ ಒಂದು ನೆನಪುಗಳು ಸದಾ ಇರಬೇಕು ಅನ್ನೋದು ಈ ನಾಡಿನ ಜನರ ಒಂದು ನಂಬಿಕೆ.
ಆದ್ಮೇಲೆ ಏನು ಒಂದು 2-3 ದೇವಸ್ಥಾನಗಳದ್ದ ನಾವು ನೋಡ್ಕೊಂತ ಬಂದು, ಅದೇ ರೀತಿ ಈ ದೇವರು ಕೂಡ ಈ ಗ್ರಾಮದ ಒಂದು ಪ್ರಮುಖ ದೇವರು. ಇದು ವೀರಭದ್ರ ಅಂತ ಹೇಳಿ ಕರೀತಾರೆ.
ನಮಗೆ ಹಿರಿಯರು ಹೇಳೋ ಪ್ರಕಾರ ಏನು ಆದಿಶಕ್ತಿ ಅಮ್ಮನವರಿದೆ ಅದರ ಮಗ ಅಂತ ಹೇಳ್ತಾರೆ. ಅದು ಕರೆಕ್ಟ್ ಸರಿಯಾದ ಇತಿಹಾಸ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಒಂದು ಪ್ರಮುಖ ಗ್ರಾಮದ ದೇವರು. ಆಮೇಲೆ ಇಲ್ಲಿ ಕಾಣ್ತಾ ಇರೋಗೆ ನೀವು ನೋಡ್ತಾ ಇದ್ದೀರಿ, ಒಂದು ಬೃಹತ್ತಾಕಾರದ ಒಂದು ಸಂಪಿಗೆ ಮರ ಇದೆ. ಇದು ಇತಿಹಾಸ ಹೇಳ್ಬೇಕಂದ್ರೆ ಒಂದು 300 ವರ್ಷನೇ ಆಗಿರ್ಬೋದು ಹಿರಿಯರ ಹೇಳೋ ಪ್ರಕಾರ. ಇದೇ ರೀತಿ ಮೂಡಿಗೆರೆಯಿಂದ ಹಿಡಿದು ನಮ್ಮ ಮಾಕೋನಹಳ್ಳಿ ಮತ್ತೆ ಮೂರುಸಸಿ ಗ್ರಾಮಗಳಿಗೆ ಕನೆಕ್ಟ್ ಆಗೋ ರೀತಿ ಪ್ರತಿ 1 ಕಿಲೋಮೀಟರ್ ಒಂದರಂತೆ ನೆಟ್ಟಿದ್ದಾರೆ ಹಿಂದೆ ಹಿರಿಯರು. ಯಾಕೆ ಕಾರಣ ಅಂದ್ರೆ ಹಿಂದೆ ಎಲ್ಲ ಕಾಲ್ನಡಿಗೆಲೆ ಅವರ ಪಟ್ಟಣಗಳಿಗೆ ಹೋಗೋದಿರ್ಬೋದು, ಇನ್ನೊಂದು ಊರುಗಳಿಗೆ ಹೋಗೋದು, ನೆಂಟರ ಮನೆಗೆ ಹೋಗೋದಿರ್ಬೋದು, ಎಲ್ಲ ಕಾಲ್ನಡಿಗೆಲ್ಲೇ ಹೋಗ್ತಾ ಇದ್ರು. ಅವಾಗ ಕಿಲೋಮೀಟ್ರಿಗೆ ಒಂದಂದ್ರೆ ಆಯಾಸ ಆಗ್ಬಾರ್ದು ಪಾದಚಾರಿಗಳಿಗೆ ಅಂತೇಳಿ ಕಿಲೋಮೀಟ್ರಿಗೆ ಒಂದರಂತೆ ನೆರಳಿನ ಆಶ್ರಯಕ್ಕೋಸ್ಕರ ನೆಡ್ತಾ ಇದ್ರು. ಅದು ಕೂಡ ನಮ್ಮೂರಿನಲ್ಲಿ ಈಗ ಇದೆ. ಇದು ಒಂದು ಅವತ್ತಿನ ಇವತ್ತಿಗೂ ಬಹಳ ಒಂದು ಆಶ್ರಯ ಕೊಟ್ಟಿರೋಂಥ ಮರ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಅದ್ಭುತವಾದಂತಹ ಬೃಹತ್ ಆಕಾರದ ಸಂಪಿಗೆ ಮರ. ಹಿಂದೆ ಒಂದು ಕೆಲವೇ ಕಿಲೋಮೀಟರ್ ದೂರಗಳಲ್ಲಿ ಈ ಒಂದು ಗುರುತಿಗೋಸ್ಕರ ಹಾಕ್ತಾ ಇದ್ರು. ಯಾಕಂದ್ರೆ ರಸ್ತೆ ಗೊತ್ತಾಗ್ಲಿ, ಜೊತೆಗೆ ತಂಪು ಸಹ ಇರ್ತಾ ಇತ್ತು, ಮತ್ತೆ ಸುವಾಸನೆ. ಕೆಲವೊಂದು ಈ ಮರದ ಕೆಳಗಡೆ, ಬೃಹತ್ ಆಕಾರದ ಮರದ ಕೆಳಗಡೆ ಎಷ್ಟೋ ಜನ ವಿಶ್ರಾಂತಿಗಳನ್ನ ಪಡ್ಕೊಳ್ತಾ ಇದ್ರು. ಇವತ್ತು ಇಂಥ ರಸ್ತೆ ಅಗಲೀಕರಣದ ಉದ್ದೇಶದಿಂದ ಇಂಥ ಹಲವು ಮರಗಳು ಈ ಮೂಡಿಗೆರೆ ಪ್ರಾಂತ್ಯದಲ್ಲಿ ಕಟಾವು ಮಾಡಲಾಗಿದೆ. ಇಲ್ಲಿ ಇದು ರಾಜಮಾರ್ಗ ಆಗಿತ್ತು ಅಂತ ಹೇಳಿ ಒಂದು ಹೇಳ್ಬೋದು. ಯಾಕಂದ್ರೆ 350-400 ವರ್ಷ ಹಳೆ ಮರ ಇರ್ಬೋದು. ಸೊ ಈ ಒಂದು ಕುರುಹು ಈ ಒಂದು ಮಾಕೋನಹಳ್ಳಿ ಗ್ರಾಮದಲ್ಲಿದೆ. ಹಾಗಾಗಿ ಇಲ್ಲಿ ಹಲವು ಕಲ್ಲುಗಳನ್ನ ನೋಡ್ಬೋದು, ವೀರಗಲ್ಲುಗಳು, ಮಾಸ್ತಿಗಳನ್ನ ನೋಡ್ಬೋದು, ಹಲವು ದೇವಸ್ಥಾನಗಳನ್ನ ನೋಡ್ಬೋದು, ಹಲವು ಹೊಯ್ಸಳ ಕಾಲದ ಕೆಲವು ವಿಗ್ರಹಗಳನ್ನ ಈ ಒಂದು ಪ್ರಾಂತ್ಯದಲ್ಲಿ ನೋಡ್ಬೋದು. ಈ ಎಷ್ಟು ಮಟ್ಟಿಗೆ ಹೊಯ್ಸಳರ ಸಾಮ್ರಾಜ್ಯ ವಿಸ್ತರಿಸಿತು, ಹೇಗೆಲ್ಲ ವೈಭವವಾಗಿತ್ತು ಅಂತೇಳಿ ಇಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನೀವು ಈ ನೋಡ್ಬೋದು. ಈ ಒಂದು ಬೃಹತ್ ಆಕಾರದ ಮರ ಅಂದಿನ ಕಥೆಯನ್ನ ಇಂದು ನಮಗೆ ಹೇಳ್ತಾ ಇದೆ ಅಂತ ಹೇಳಿ ಈ ಮೂಲಕ ನಿಮ್ಗೆ ಹೇಳಬಲ್ಲೆ.
ಆತ್ಮೀಯರೇ, ನಾವೇನು ಇದುವರೆಗೂ ದೇವಸ್ಥಾನ ಮತ್ತು ಈ ನಮ್ಮ ಇತಿಹಾಸ ಗ್ರಾಮವಾದ ಈ ಮಾಕೋನಹಳ್ಳಿ ಗ್ರಾಮ ವ್ಯಾಪ್ತಿಯಲ್ಲಿದೆ. ಅದರಲ್ಲೂ ನಾನು ತುದಿಯಾಲ ಅನ್ನೋ ಒಂದು ಗ್ರಾಮದಲ್ಲಿದ್ದೀನಿ. ಈ ತುದಿಯಾಲ ಅಂತಂದರೆ ಒಂದು ರೀತಿ ತುಡಿಯಾಳ ಅಂತೇಳಿ. ಯಾಕೆ ನಮಗೆ ಇತಿಹಾಸ ಅಧ್ಯಯನ ಮಾಡಿದಾಗ ತುಡಿಯಾಳ ಅಂದರೆ ಅಂಗರಕ್ಷಕ ಅಂತೇಳಿ, ಅಂಗರಕ್ಷಕ ಅನ್ನೋ ಒಂದು ಅರ್ಥ ಬರುತ್ತೆ. ಆ ಊರಿನಲ್ಲಿ ಇದೀವಿ. ಇದರಲ್ಲಿ ಒಬ್ಬ ಹಿಂದೆ ರಾಜರಿಗೆ ಅಂಗರಕ್ಷಕನಾಗಿ ಇದ್ದಂತನು ಹುತಾತ್ಮನಾದಂಥ ಒಂದು ಸನ್ನಿವೇಶದಲ್ಲಿ ಅವನು ಸಮಾಧಿಗೆ ನಟ್ಟಿರೋದಂತೇಳಿ ಇತಿಹಾಸ ಇದರಲ್ಲಿ ಈ ಬರವಣಿಗೆ ಮುಖಾಂತರ ಹೇಳುತ್ತೆ. ಇದನ್ನು ಸುಮಾರು ಮೈಸೂರು ಯೂನಿವರ್ಸಿಟಿಯಿಂದ ಕೆಲವರು ಬಂದು ಅಧ್ಯಯನ ಮಾಡಿದ್ದಾರೆ. ಈಗ ಕುವೆಂಪು ಯೂನಿವರ್ಸಿಟಿಯವರು ಕೂಡ ಇತ್ತೀಚೆಗೆ ಬಂದು ಅಧ್ಯಯನ.
ಮಾಡ್ತಾ ಇದ್ದಾರೆ.
ಆದರೆ ಬಂಧುಗಳೇ, ನೀವು ಗಮನಿಸ್ಬೋದು, ಇದು ಬಹಳ ವಿಶೇಷವಾದ ವಿಶಿಷ್ಟವಾದ ಕಲ್ಲು. ಸುಮಾರು ಹಳೆಬೀಡು ಬೇಲೂರಿನಲ್ಲಿ ಏನು ಕೆತ್ತನೆಗೆ ಉಪಯೋಗ ಮಾಡಿದ್ದಾರೆ, ಆ ಕಲ್ಲಿಗೆ ಸರಿಸಮಾನವಾದಂಥ ಆ ಜಾತಿಗೆ ಸೇರಿದಂಥ ಕಲ್ಲಿನಲ್ಲಿ ಇದನ್ನ ನಿರ್ಮಾಣ ಮಾಡಿದೆ. ಆದರೆ ಇತ್ತೀಚೆಗೆ ಕೆಲವರಿಗೆ ನಮಗೆ ಇತಿಹಾಸ ಗೊತ್ತಿಲ್ಲದೇ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲೋ ಸಿಕ್ಕಿದ್ದನ್ನ ಬಟ್ಟೆ ತೊಳೆಯೋದಕ್ಕೋ ಇನ್ನೇನೋ ಕಾಲ್ನಡಿಗೆ ಹಾಕೊಳ್ಳೋಕೋ ಉಪಯೋಗ ಮಾಡಿದಂತ ನಾವು ಕೆಲವು ನೋಡಿದ್ವಿ. ಆದ್ರೆ ನಾವು ಇತಿಹಾಸ ಸ್ಥಳದಲ್ಲಿ ಒಂದು ನೆಲೆಸಿರೋದ್ರಿಂದ ನನಗೇನೋ ಒಂದು ಖುಷಿ ಕೊಟ್ಟಿದೆ. ಇಂಥದನ್ನ ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಇದ್ರದ್ದು ಇತಿಹಾಸ ಅರ್ಥ ಆಗ್ಬೇಕು, ಇತಿಹಾಸ ಹೇಗೆ ಬಂದಿದೆ ಅನ್ನೋದು ತಿಳ್ಕೊಬೇಕನ್ನೋ ದೃಷ್ಟಿಯಿಂದ ನನ್ನ ಖುಷಿಗೆ ನಾನು ಇದನ್ನೊಂದು ಮಾನ್ಯುಮೆಂಟ್ ಮಾಡಿದ್ವಿ. ಇದನ್ನೆಲ್ಲರೂ ನಾವು ಈ ಸಮುದಾಯದಲ್ಲಿ ಉಳಿಸಿದ್ರೆ ಇಂಥದನ್ನ ಪ್ರತಿಯೊಬ್ಬರಿಗೂ ಒಂದು ಇತಿಹಾಸದ ಬಗ್ಗೆ ಅರ್ಥ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಆತ್ಮೀಯರೇ, ಈ ಕಲ್ಲಿನ ಒಂದು ಶಿಲಾಶಾಸನ ಬಗ್ಗೆ ಇನ್ನೂ ಹೆಚ್ಚಿನ ರೀತಿ ಹೇಳ್ಬೇಕಂತ ಹೇಳಿದ್ರೆ, ಹೊಯ್ಸಳ ರಾಜನಿಗೆ ಅಂಗರಕ್ಷಕನಾಗಿದ್ದಂಥ ಕುಬಿಯ ಅನ್ನೋ ಒಬ್ಬ ಅಂಗರಕ್ಷಕ, ಅವನು ದರೋಡೆಕೋರರ ವಿರುದ್ಧ ಹೋರಾಟ ಮಾಡಿ ಸತ್ತಿದ್ದ ನೆನಪಿಗೆ ಇದನ್ನ ನೆಟ್ಟಿದ್ದಾರೆ. ಅದು ನಮ್ಮ ಮನೆ ಮುಂದೆನೇ ಇರೋದ್ರಿಂದ ನಾನು ನಮ್ಮ ಮಕ್ಕಳಿಗೆ ಮುಂದೆ ಇದರ ಇತಿಹಾಸ ಒಂದು ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ನಾನು ಅದನ್ನ ಹೆಚ್ಚಿಗೆ ಅದನ್ನ ಅಭಿವೃದ್ಧಿ ಮಾಡ್ಬೇಕಂತೇಳಿ ಒಂದು ಮನಸ್ಸು ಮಾಡಿದ್ದೇನೆ. ಇದು ಇತಿಹಾಸ ಗೊತ್ತಾಗದೇ ಇದ್ರೆ ಮುಂದಿನ ಜೀವನ ಏನು ಅನ್ನೋದು ಯಾರಿಗೂ ಅರ್ಥ ಆಗಲ್ಲ. ಹಾಗಾಗಿ ಇದೊಂದು ಶಾಸನ ಇನ್ನೂ ಹೆಚ್ಚಾಗಿ ಉಳಿಬೇಕಂತೇಳಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಮೂಡಿಗೆರೆ ತಾಲೂಕಿನ ಮಾಕೋನಹಳ್ಳಿ ಗ್ರಾಮದ ತುದಿಯಾಲ ಎಂಬಲ್ಲಿ ಶಶಿಕರಣ್ ಎಂಬವರ ಮನೆಯ ಎದುರುಗಡೆ ಒಂದು ವೀರ್ಗಲ್ಲಿದೆ. ಆ ವೀರ್ಗಲ್ಲು ಶಾಸನ ಇರ್ತಕ್ಕಂಥ ವೀರ್ಗಲ್ಲು. ಆ ವೀರ್ಗಲ್ನಲ್ಲಿ ಇರುವಂಥ ಟೆಕ್ಸ್ಟ್ ಏನು ಹೇಳುತ್ತೆ ಅಂತಂದರೆ, ಅದು ಮೂರು ಪಟ್ಟಿಯಲ್ಲಿ ಬರವಣಿಗೆ ಇದೆ. ಸ್ವಸ್ತಿ ಶ್ರೀ ಶಕವರ್ಷ 1023ನೆಯ ವಿಷು ಸಂವತ್ಸರ ಪೂಷ ಶುದ್ಧ 4 ಮಂಗಳ ಹೊಯ್ಸಳ ದೇವರ ಅಂಗ ತುಡಿಯ ಆಳು ನ ಕಬಿಯ ಕಾಳೆಗದಲು ಕಣ್ಣ ಊರ ವಿಲು ಬಿಳ್ದ ಮಗಂ ಮಾನೆಯ ಅಂತ ಇದೆ. ಕೊನೆಗೆ ಮೂರನೇ ಪಟ್ಟಿಯಲ್ಲಿ ಕೆಲವು ಅಕ್ಷರಗಳು ಸೌದೋಗಿದೆ. ತಮ್ಮಯ್ಯಂಗೆ ಮಾಡಿಸಿದ ಕಲು ಅಂತ ಇದೆ. ಇಷ್ಟು ಇದರ ಟೆಕ್ಸ್ಟು. ಇದನ್ನು ನಾವು ಮಂಜುಳಾ ಹುಲ್ಲಳ್ಳಿಯವರ ನೇತೃತ್ವದಲ್ಲಿ, ಮೇಡಮ್ ನೇತೃತ್ವದಲ್ಲಿ ಮತ್ತೊಮ್ಮೆ ಆ ಶಾಸನದ ಪರಿಶೀಲನೆಗೆ ಹೋಗಿ ಅದನ್ನು ಇನ್ನೊಮ್ಮೆ ಅಚ್ಚು ತೆಗೆದು ಮರು ಪರಿಶೀಲನೆಗೆ ಕಳಿಸ್ಕೊಟ್ಟಿದ್ದೇವೆ. ಈ ಶಾಸನವನ್ನು ಮಾಕೋನಹಳ್ಳಿಯ ದೊಡ್ಡಪ್ಪಗೌಡರು ಭಾಳ ಹಿಂದೆಯೇ ಓದಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಜಯಪ್ಪಗೌಡರ ಮುಖಾಂತರ ಅದರ ಅಚ್ಚು ತೆಗೆಸಿ ಸೀತಾರಾಮ್ ಜಾಗೀರ್ದಾರ್ ಅವರಿಗೆ ಅದರ ಟೆಕ್ಸ್ಟನ್ನು ಕಳಿಸ್ಕೊಟ್ಟು, ಅಚ್ಚನ್ನು ಕಳಿಸ್ಕೊಟ್ಟು ಅದರ ಟೆಕ್ಸ್ಟನ್ನು ತಯಾರು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದರು. ಅವರು ಈ ಕಲ್ಲಿನ ಬಗ್ಗೆ ಪಾಶುಪತ ಶೈವರು ಮತ್ತು ಗೌಡ ಸಮಾಜ ಅನ್ನುವ ಪುಸ್ತಕದಲ್ಲಿ ಪುಟ 146ರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವರು ಏನು ಹೇಳ್ತಾರೆ ಅಂತಂದರೆ, ಇದರಲ್ಲಿರ್ತಕ್ಕಂಥ ಪಠ್ಯ ಅಷ್ಟೇ ಅಲ್ಲ, ಇದರಲ್ಲಿರ್ತಕ್ಕಂಥ ಚಿತ್ರಗಳ ಶಿಲ್ಪಗಳನ್ನು ಕೂಡ ಅಧ್ಯಯನ ಮಾಡಿ ಭಾಳ ಅಪರೂಪದ ವಿವರಣೆಯನ್ನು ಕೊಡ್ತಾರೆ. ಅವರು ಈ ಶಾಸನದಲ್ಲಿರುವಂಥ ಚಿತ್ರವನ್ನು ಉಲ್ಲೇಖ ಮಾಡ್ತಾ, ಇದರ ಕಾಲ ಕ್ರಿಸ್ತಶಕ 1101 ಆಗುವ ಕಾರಣ ಆ ಕಾಲದಲ್ಲಿ ಹೊಯ್ಸಳ ರಾಜ ಎರಿಯಂಗ ಮೃತನಾಗಿರ್ತಾನೆ. ಒಂದನೇ ಬಲ್ಲಾಳ ಪಟ್ಟಕ್ಕೆ ಬಂದ ವರ್ಷ ಆಗಿರುತ್ತೆ. ಎರಿಯಂಗನ ಪತ್ನಿ ಏಚಲಾದೇವಿ ಮಹಾರಾಣಿಯಾಗಿರ್ತಾಳೆ. ಸ್ವರ್ಗಸ್ಥ ಪತಿಗೆ ಸದ್ಗತಿ ಆಗಲಿ ಅಂತ ಹೇಳಿ ಮಹರ್ಷಿಯೋರ್ವರ ಸಂಕಲ್ಪ ಸಿದ್ಧಿಗಾಗಿ ರಾಣಿವಾಸದ ಅಂಗರಕ್ಷಕರಾದ ಬಿಲ್ಲರ ವಾಸಸ್ಥಾನ ಮಾಕೋನಹಳ್ಳಿಯ ಗ್ರಾಮದ ದಾಖಲೆಯಾದಂಥ ತುದಿಯಾಲ ಎಂಬಲ್ಲಿ ಶಿವಪಾರ್ವತಿ ಮತ್ತು ಕಾಲಭೈರವ ವೀರಭದ್ರರ ಗುಡಿಗಳನ್ನು ನಿರ್ಮಿಸ್ತಾರೆ. ಅಲ್ಲೇ ಸುಗ್ಗಿಮಂದು, ಬೀರರ ತಟ್ಟು, ಬೀರರ ಗುಡಿ ಮುಂತಾದ ಎಲ್ಲ ಪ್ರದೇಶ ಇರತಕ್ಕಂಥ ಜಾಗ ಅದು. ಅಲ್ಲಿ ರಾಣಿ ದ್ವಾರ ಸಮುದ್ರದಿಂದ ತುದಿಯಾಲಕ್ಕೆ ಬರುವಾಗ ಆಕೆಯ ಒಡವೆಗಳ ಆಸೆಯಿಂದ ಕಳ್ಳರು ಮುಗಿಬಿದ್ದು ಹೊಡೆದಾಟ ಮಾಡ್ತಾರೆ. ಆ ರಾಣಿಯ ಅಂಗರಕ್ಷಕನಾಗಿ ಬಂದಿದ್ದಂಥ ಕೊಬೆಯ ಎನ್ನುವಂಥ ಬಿಲ್ಲವನೊಬ್ಬ ಸತ್ತು ಹೋಗಿದ್ರಿಂದ ಆತನ ಅಣ್ಣ ತಮ್ಮಯ್ಯಂಗೆ ಈ ಬರಹವನ್ನು ಬರೆಸಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಮುಂದುವರೆದವ್ರು ಏನು ಉಲ್ಲೇಖ ಮಾಡ್ತಾರೆ ಅಂತಂದರೆ, ಏಚಲಾದೇವಿ ನಮ್ಮ ಮಾಕೋನಹಳ್ಳಿಯ ಮನೆತನದ ಹೆಣ್ಮಗಳು ಹೊಯ್ಸಳ ಎರೆಯಂಗನಿಗೆ ಮದುವೆ ಮಾಡಿಕೊಟ್ಟಿತ್ತು ಅನ್ನುವಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಇದು ಭಾಳ ಅಪರೂಪದ ಶಾಸನ. ಅದು ತುದಿಯಾಲ ಅಂತಕ್ಕಂಥ ಊರಿನ ಹೆಸರು ತುಡಿಯಾಳ್ ಎನ್ನುವುದರಿಂದ ಬಂದಿದೆ ಅನ್ನುವಂಥದ್ದು ಇದುವರೆಗೆ ಚರ್ಚೆ ಆಗ್ತಾ ಇತ್ತು. ಬಹುಶಃ ಮರು ಓದಿನಲ್ಲಿ ಅದು ವ್ಯತ್ಯಾಸ ಆಗ್ಬೋದು ಅಂತ ಕಾಣುತ್ತೆ. ಈಗ ಸಿಕ್ಕಿರ್ತಕ್ಕಂಥ ವಿವರಗಳ ಆಧಾರದ ಮೇಲೆ ಇಷ್ಟು ಮಾಹಿತಿಯನ್ನು ನಾವು ಒದಗಿಸಿಕೊಡ್ಬೋದು.